ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಾನ್ಯತಾ ರುಕ್ಕು ನವದೀಪ್ ಮೂವರಿಗೂ ಕೂಡ ಬೆಂಡೆತ್ತಕ್ಕೆ ಬಂದೇ ಬಿಟ್ಟ ಚಾರಿ. ಪಾಪ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ ಕಿಟ್ಟಿ ಅಂತ. ಹಾಗಿದ್ರೆ ಅಧರ್ಮವನ್ನು ಅಧರ್ಮದ ದಾರಿಯಲ್ಲಿ ಹೋಗಿ ಬಗ್ಗು ಬಡಿಬೇಕು ಅಂತ ಅಂದ್ಕೊಂಡಿರೋ ರಾಮಾಚಾರ್ಯ ಇಂಟೆನ್ಷನ್ ಸಕ್ಸಸ್ಫುಲ್ ಆಗುತ್ತಾ? ತನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರ ರಾಮಾಚಾರಿ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಸತ್ತು ಹೋಗಿದ್ದಾನೆ ಅಂತ ಹೇಳಿ ರಾಮಾಚಾರಿ ಫೋಟೋಗೆ ಹಾರ ಹಾಕಿ ದೀಪ ಹಚ್ತಿರ್ತಾರೆ ಜಾನಕಿ ಅಮ್ಮ. ಆದರೆ ಚಾರು ಬಂದಿದ್ದೆ ಎಲ್ಲವನ್ನ ಕೂಡ ಕದಲಿಸ್ಬಿಡ್ತಾಳೆ. ನನ್ನ ರಾಮಾಚಾರಿ ಬದುಕಿದ್ದಾನೆ, ಯಾಕೆ ಈ ರೀತಿ ಮಾಡ್ತಿದ್ರ? ನನ್ನ ರಾಮಾಚಾರಿ ಇಲ್ಲೇ ಎಲ್ಲೋ ಇದ್ದಾನೆ ಅಂತ ನಂಗೆ ಅನ್ನಿಸ್ತದೆ, ದಯವಿಟ್ಟು ನನ್ನ ರಾಮಾಚಾರಿಗೆ ಈ ರೀತಿ ಎಲ್ಲ ಮಾಡಬೇಡಿ ಅಂತ ಹೇಳ್ತಾರೆ. ಈ ಕಡೆ ಚಾರು ಅರ್ಥ ಮಾಡ್ಕೊಮ ಅಂತ ಎಲ್ಲ ಕನ್ವಿನ್ಸ್ ಮಾಡ್ತಿದ್ರೆ ರಾಮಾಚಾರಿ ತನ್ನ ಫೋಟೋಗೆ ಹಾರ ಹಾಕಿ ದೀಪ ಹಚ್ತಾರೆ. ನಂತರ ಇಲ್ಲಿ ನಾರಾಯಣಾಚಾರ್ಗಳು ಯಾಕಮ್ಮ ಈ ರೀತಿ ನಡ್ಕೋತಿದ್ಯಾ, ನಾವೇ ನಮ್ಮ ಕೈಯಾರೆ ನನ್ನ ಮಗನಿಗೆ ಜೊತೆಗೆ ಅಗ್ನಿಸ್ಪರ್ಶ ಮಾಡಿದ್ದೀನಿ, ನಮ್ಮ ಕೈಯಾರೆ ಎಲ್ಲ ಶಾಸ್ತ್ರವನ್ನು ಕೂಡ ಮಾಡಿದ್ದೀವಿ, ನೀನು ಕೂಡ ಇದ್ದೆ, ಯಾಕಮ್ಮ ಈ ರೀತಿ ಆಡ್ತಿದ್ಯಾ, ದಯವಿಟ್ಟು ಅರ್ಥ ಮಾಡ್ಕೊ, ರಾಮಾಚಾರಿ ನಮ್ಮ ಜೊತೆ ಇಲ್ಲ, ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ, ಇನ್ನೇನೇ ಇದ್ರೂ ಅವನ ನೆನಪು ಮಾತ್ರ ನಮ್ಮ ಹತ್ರ ಇರೋದು, ದಯವಿಟ್ಟು ಮಗಳ ಅದು ಎಲ್ಲವನ್ನ ಕೂಡ ಮರೆತು ಬದುಕಮ್ಮ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ನಾರಾಯಣಾಚಾರ್ಯಗಳು. ಈ ಕಡೆ ಚಾರುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಜೊತೆಗೆ ಕಣ್ಣೀರು ಹಾಕ್ತಿದ್ದಾಳೆ. ದೇವ್ರೆ, ಹೀಗೆ ನೀನು ಯಾರ ಮುಂದೆ ಕೂಡ ಕಾಣಿಸದೇ ಇದ್ರೂ ಕೂಡ ನಿನ್ನ ಇರುವಿಕೆ ಸತ್ಯ ಇದೆಯೋ ಅದೇ ರೀತಿ ನನ್ನ ರಾಮಾಚಾರಿ ಕೂಡ ಯಾರ ಮುಂದೆನೂ ಕಾಣಿಸದೇ ಇರ್ಬೋದು, ಆದರೆ ಅವನ ಇರುವಿಕೆ ನಿಜವಾಗ್ಲೂ ಕೂಡ ಸತ್ಯನೇ. ನನ್ನ ರಾಮಾಚಾರಿ ಬದುಕಿದಾನೆ ಅಂತ ನನ್ನ ಮನಸ್ಸು ಹೇಳ್ತದೆ, ಖಂಡಿತವಾಗ್ಲೂ ನನ್ನ ರಾಮಾಚಾರಿ ಬದುಕಿದಾನೆ ಅಂತಲೇ ಚಾರು ಅನ್ಕೋತಾಳೆ. ಅತ್ತ ಕಡೆ ರುಕ್ಕು ಮಾನ್ಯತಾ ಮನೆಗೆ ಹೋಗ್ತಾರೆ. ಮಾನ್ಯತಾ ಮನೆಗೆ ಹೋಗಿದ್ದೆ, ನನಗಂತೂ ಎಲ್ಲಿ ಯಾವಾಗ ಇಲ್ಲಿಗೆ ಬರ್ತೀನೋ ಅಂತ ಅನ್ನಿಸ್ತಿತ್ತು. ನಿಜವಾಗ್ಲೂ ಇರಿಟೇಟ್ ಆಗಿಬಿಟ್ಟಿತ್ತು ನನಗೆ. ಅಲ್ಲಿ ಇದ್ದು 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 ನಿಜವಾಗ್ಲೂ ಆ ಗೋಳಾಟ ಆಕ್ರಂದನ ಖಂಡಿತ ಕೇಳೋಕ್ಕಾಗ್ತಾನೆ ಇಲ್ಲ. ಅಪ್ಪಪ್ಪ ಎಷ್ಟು ಅಳ್ತಾರೆ, ಕರೀತಾರೆ, ರಾಮಾಚಾರಿ ಕಳ್ಕೊಂಬಿಟ್ವಿ ಕಳ್ಕೊಂಬಿಟ್ವಿ ಅಂತ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ನನಗೆ ತೋಚಲಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಚಾರು ಕಣ್ಣೀರು ಹಾಕ್ತಿರೋದನ್ನು ನೋಡಿದ್ರೆ ಖುಷಿ ಆಗ್ತಾ ಇತ್ತು ಅಂತ ಹೇಳ್ತಾರೆ. ಚಾರು ರಾಮಾಚಾರಿನ ಮರ್ತಿದ್ದಾಳ ಅಂತ ಮಾನ್ಯತೆ ಅವರು ಕೇಳಿದಾಗ, ಅಯ್ಯೋ ಇನ್ನೂ ಕೂಡ ಇಲ್ಲ, ಎಲ್ಲರೂ ಕೂಡ ಮರಿಯಮ್ಮ, ಅರ್ಥ ಮಾಡ್ಕೊ, ಆ ರಾಮಾಚಾರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಚಾರು ಮಾತ್ರ ನಾನು ರಾಮಾಚಾರಿ ಬದುಕಿದ್ದಾನೆ ಬದುಕಿದ್ದಾನೆ ಅಂತಲೇ ಹೇಳ್ತಿದ್ದಾಳೆ. ಆದರೆ ಎಲ್ಲರೂ ಕೂಡ ಅವಳಿಗೆ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಖಂಡಿತ ದಿನ ಕಳೀತಾ ಕಳೀತಾ ಅವಳು ಕೂಡ ರಾಮಾಚಾರಿ ಇಲ್ಲ ಅನ್ನೋ ಸತ್ಯವನ್ನು ಅರ್ಥ ಮಾಡ್ಕೋತಾಳೆ, ಮರೀತಾಳೆ ಅಂತ ರುಕ್ಕು ಹೇಳ್ತಿದ್ದಾರೆ. ತದನಂತರ ಈ ಕಡೆ ಚಾರುಗೆ ನಿಜವಾಗ್ಲೂ ರಾಮಾಚಾರಿನ ಮರೆಯೋಕೆ ಆಗ್ತಾನೆ ಇಲ್ಲ. ಅವಳ ಹೊಟ್ಟೆಲಿ ರಾಮಾಚಾರಿ ಕೊಡಿ ಬೆಳೀತಾ ಇದ್ರೂ ಕೂಡ ಇಲ್ಲ, ನನ್ನ ರಾಮಾಚಾರಿ ಇಲ್ಲದ ಬದುಕು ನನಗೆ ಬೇಡ, ನಾನು ನನ್ನ ಮಗು ರಾಮಾಚಾರಿ ಇಲ್ಲದ ಬದುಕಲ್ಲಿ ಖಂಡಿತ ನಾವು ಬದುಕೋದಿಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ದೆ ರಾಮಾಚಾರಿಗೋಸ್ಕರ.
ಬಾವಿಗೆ ಹಾರೋಕ್ಕೆ ಮುಂದಾಗ್ಬಿಡ್ತಾಳೆ. ಅಷ್ಟರಲ್ಲಿ ಮುರಾರಿ ಏನು ಮಾಡ್ತಿದ್ರ ಅದಕ್ಕೆ ಯಾಕಿಂತ ತಪ್ಪನ್ನು ಮಾಡೋಕೆ ಹೋಗ್ತಿದ್ರ, ದಯವಿಟ್ಟು ಇಂಥ ತೀರ್ಮಾನಕ್ಕೆ ಬರಬೇಡಿ ಅಂತ ಹೇಳ್ತಿದ್ರೆ, ಇಲ್ಲ ಮುರಾರಿ, ನನಗೆ ರಾಮಾಚಾರಿ ಬಿಟ್ಟು ಬದುಕೋಕೆ ಸಾಧ್ಯ ಇಲ್ಲ, ದಯವಿಟ್ಟು ನನ್ನ ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ಯಾಕದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಡಿ, ಬೇಡ ಅದಕ್ಕೆ ಇಂಥ ತೀರ್ಮಾನ ತಗೋಬೇಡಿ ಅಂತ ಮುರಾರಿ ಹೇಳ್ತಾ ಇದ್ರು. ಚಾರು ತನ್ನ ನಿರ್ಧಾರವನ್ನು ಬದಲಾಯಿಸೋದಿಲ್ಲ. ಆಗ ಮುರಾರಿಗಿರೋದು ಒಂದೇ ಹಾದಿ, ಸತ್ಯವನ್ನು ಹೇಳೋದು. ಅದೇ ಕಾರಣಕ್ಕೋಸ್ಕರ ಮುರಾರಿ ಇಲ್ಲಿ ಚಾರುಗೆ ಅದಕ್ಕೆ ರಾಮಾಚಾರಿ ಸತ್ತಿದ್ರೆ ತಾನೆ ನೀವು ಸತ್ತು ಅವನು ಇರೋ ಕಡೆ ಹೋಗೋದು, ನಿಜವಾಗ್ಲೂ ರಾಮಾಚಾರಿ ಸತ್ತೇ ಇಲ್ಲ, ಮನೆಗೆ ಬಂದಿದ್ದಾನಲ್ವ ಅವನೇ ರಾಮಾಚಾರಿ, ಅವನು ಕಿಟ್ಟಿ ಅಲ್ಲ, ಸತ್ತಿರೋದು ಕಿಟ್ಟಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಮುರಾರಿ, ಸತ್ತಿದ್ದು ಕಿಟ್ಟಿನ, ರಾಮಾಚಾರಿ ಸತ್ತಿಲ್ವಾ ಅಂತ ಚಾರು ಕೇಳಿದಾಗ ಹೌದು ಅದಕ್ಕೆ ನಾನು ಹೇಳ್ತಿರೋದು ನಿಜ ಅಂತ ಮುರಾರಿ ಹೇಳ್ತಾರೆ. ನಾನು ಸಾಯ್ಬಾರ್ದು ಅದನ್ನು ಅನ್ನೋದನ್ನು ತಡೆಯೋಕ್ಕೋಸ್ಕರ ಈ ರೀತಿ ಮಾತಾಡ್ತಿದ್ಯಾ ಮುರಾರಿ ಅಂತ ಚಾರು ಕೇಳಿದಾಗ, ಇಲ್ಲ ಅದಕ್ಕೆ ನಾನು ನಿಜನೇ ಹೇಳ್ತಿರೋದು ಅಂದಾಗ ಇಷ್ಟು ದಿನ ಯಾಕೆ ಹೇಳಿರಲಿಲ್ಲ ನನಗೆ ಅಂತ ಚಾರು ಕೇಳಿದಾಗ, ಅಯ್ಯೋ ಅದಕ್ಕೆ ನಾನು ಹೇಳಬಾರ್ದಂತ ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಕ್ಬಿದ್ದದೆ, ಅದೇ ಕಾರಣಕ್ಕೆ ರಾಮಾಚಾರಿ ಕೂಡ ಹೇಳ್ಬೇಡ ಅಂತದ, ಹಾಗಾಗಿ ಹೇಳಲಿಲ್ಲ ಅಂತ ಮುರಾರಿ ಹೇಳಿದಾಗ ಇಲ್ಲಿ ಚಾರು ರಾಮಾಚಾರಿಯನ್ನು ಹುಡ್ಕೊಂಡು ಹೋಗ್ತಾಳೆ. ರಾಮಾಚಾರಿ ರಾಮಾಚಾರಿ ಅಂತ ಮನೆಯಲ್ಲೆಲ್ಲ ಕೂಗ್ತಿದ್ದಾಳೆ, ಬಟ್ ರಾಮಾಚಾರಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಕೊನೆಗೆ ಹೊರಗಡೆ ಇದ್ದಂಥ ರಾಮಾಚಾರಿನ ಹೋಗಿದ್ದೆ ಅಪ್ಕೋತಾಳೆ ರಾಮಾಚಾರಿ ಅಂತ. ಈ ಕಡೆ ಮುರಾರಿ ಕೂಡ ಬರ್ತಿದ್ದಾಗ, ಏನಿದು ಮುರಾರಿ, ಯಾಕೆ ಸತ್ಯ ಹೇಳ್ಬಿಟ್ಟ, ಹೇಳ್ಬೇಡ ಅಂತ ಹೇಳ್ದೆ ಅಲ್ವಾ, ಆದರೂ ಕೂಡ ಯಾಕೆ ಸತ್ಯ ಹೇಳ್ದೆ ಮುರಾರಿ ಅಂತ ಹೇಳಿ ರಾಮಾಚಾರಿ ಕೇಳಿದಾಗ, ಇನ್ನೇನು ಮಾಡಲಿ ರಾಮಾಚಾರಿ, ಅದಕ್ಕೆ ಈಗ ಇರ್ತಿದ್ರು ಅಂತ ಅನ್ಕೊಂಡಿದ್ಯಾ, ನಾನು ಸತ್ಯ ಹೇಳಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವರು ಸತ್ತೋಗಿರ್ತಿದ್ರು ಅಂತ ಹೇಳಿದಾಗ ಈ ಕಡೆ ರಾಮಾಚಾರಿ, ಯಾಕೆ ರಾಮಾಚಾರಿ ಈ ರೀತಿಯಾಗಿ ನೀನು ಕಿಟ್ಟಿ ಅಂತ ಅನ್ಕೊಂಡು ಬಂದಿದ್ಯಾ, ಕಿಟ್ಟಿಗೆ ಏನಾಯಿತು, ನೀನು ಯಾಕೆ ಈ ರೀತಿ ಸುಳ್ಳು ಹೇಳ್ದೆ ಅಂತ ಕೇಳ್ತಿದ್ದಾಳೆ ಚಾರು. ಆಗ ಇಲ್ಲಿ ರಾಮಾಚಾರಿ ಕಿಟ್ಟಿನ ಸಾಯಿಸ್ಬಿಟ್ರು ಮೇಡಮ್, ಕಿಟ್ಟಿ ನಿಜವಾಗ್ಲೂ ಕೂಡ ನನಗೋಸ್ಕರ ಪ್ರಾಣತ್ಯಾಗ ಮಾಡಿಬಿಟ್ಟ, ನಾವು ಮೋಸ ಹೋಗ್ಬಿಟ್ವಿ ಮೇಡಮ್, ಆ ಹೆಂಗಸನ್ನು ನಂಬಿ ನಾನು ಹೋದೆ ಅಲ್ವಾ, ಆ ಹೆಂಗಸು ನನಗೆ ಸ್ಕೆಚ್ ಹಾಕಿದ್ಲು, ನವದೀಪ್ ಜೊತೆ ಸೇರಿಕೊಂಡು ಆಕೆ ನಮ್ಮನ್ನು ಟ್ರ್ಯಾಪ್ ಮಾಡಿದ್ಲು, ಅದನ್ನು ಕಿಟ್ಟಿ ಹೇಗೋ ತಿಳ್ಕೊಂಡ, ತದನಂತರ ನಮ್ಮನ್ನು ಫಾಲೋ ಮಾಡ್ದ, ಆದರೆ ನಾನು ಅಲ್ಲಿಂದ ತಪ್ಪಿಸ್ಕೊಂಡೆ, ಆದರೆ ಕಿಟ್ಟಿ ಅವ್ರಿಗೆ ಬಲಿಪಶು ಆದ, ನಾನು ಅಂತ ಅಂದ್ಕೊಂಡು ಕಿಟ್ಟಿ ಪ್ರಾಣನ ತೆಗೆದುಬಿಟ್ರು ಮೇಡಮ್, ಅವ್ರ ವಿರುದ್ಧ ಖಂಡಿತವಾಗ್ಲೂ ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ಹೇಳಿದಾಗ ಯಾರು ಸಾಯಿಸಿದ್ದು ರಾಮಾಚಾರಿ ಕಿಟ್ಟಿನ ಅಂತ ಚಾರು ಕೇಳಿದಕ್ಕೆ ಅದು ಬೇರೆ ಯಾರೂ ಅಲ್ಲ, ನಿಮ್ಮಮ್ಮ ಮಾನ್ಯತ ಅಂತ ಹೇಳಿದಾಗ, ನಡಿ ರಾಮಾಚಾರಿ, ಮೊದಲು ಅವ್ರಿಗೆ ಪಾಠ ಕಲಿಸಿ ಸರಿಯಾಗಿ ಬುದ್ಧಿ ಕಳ್ಸೋಣ ಅಂತ ಚಾರು ಹೇಳಿದಕ್ಕೆ, ಬೇಡ ಮೇಡಮ್, ಅಧರ್ಮವನ್ನು ಅಧರ್ಮದ ಹಾದಿಲೇ ಹೋಗಿ ಬಗ್ಬಡಿಬೇಕು ಅಂತಾರೆ, ಅವ್ರನ್ನೆಲ್ಲ ಸರಿಯಾಗಿ ನಾನು ಬಗ್ ಬಡ್ದೆ ಬಡಿತೀನಿ, ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದೆ ರಾಮಾಚಾರಿ ಮಾನ್ಯತಾ ಮನೆಗೆ ಹೋಗ್ತಿದ್ದಾರೆ. ಆ ಕಡೆ ನವದೀಪ್ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. Because ಜೈಶಂಕರ್ಗೆ ಎಷ್ಟೇ ಶಿಕ್ಷೆ ಕೊಟ್ಟರು ಕೂಡ ಇಲ್ಲಿ ಜೈಶಂಕರ್ ಆ ಒಂದು ಡಾಕ್ಯುಮೆಂಟ್ಸ್ ಸೈನ್ ಹಾಕೋದಕ್ಕೆ ಒಪ್ಕೋತಾ ಇಲ್ಲ. ಅದೇ ಕಾರಣಕ್ಕೆ ಏನು ಮಾಡಬೇಕು ಅನ್ನೋದನ್ನು ತೋಚದೇ ಇರ್ತಕ್ಕಂತಹ ನವದೀಪ್ ಮಾನ್ಯತಾಜಿನೇ ಏನಾದರೂ ಸೊಲ್ಯೂಷನ್ ಕೊಡಬೇಕು, ಯಾಕಂದರೆ ನಾನು ಅವ್ರಿಗೆ ಫೇವರ್ ಮಾಡಿಕೊಟ್ಟಿದ್ದೀನಿ, ಅವ್ರ ಕೆಲಸನ ಮುಗಿಸ್ಕೊಟ್ಟಿದ್ದೀನಿ ರಾಮಾಚಾರಿಯನ್ನು ಸಾಯಿಸಿ ಅಂತ ಹೇಳಿದೆ. ಮಾನ್ಯತಾ ಅವ್ರ ಹತ್ರ ಬಂದಿದ್ದೆ, ನಿಮ್ಮ ಗಂಡ ಸೈನ್ ಆಗ್ತಿಲ್ಲ, ನೀವೇನು ಮಾಡ್ತಿರೋ ಗೊತ್ತಿಲ್ಲ, ನನಗೆ ಇದಕ್ಕೆ ಸೈನ್ ಆಗಬೇಕು, ನೀವೇನಾದರೂ ಮಾಡಬೇಕು ಅಂದಾಗ ನಾನೇನು ಮಾಡಲಿ ನವದೀಪ್ ಜಿ ಅಂತ ಹೇಳಿ ಮಾನ್ಯತಾ ಕೇಳಿದಾಗ, ಏನು ಮಾತಾಡ್ತಿದ್ರ ಮಾನ್ಯತಾಜಿ, ನಾನು ನಿಮ್ಮ ಕೆಲಸ ಮಾಡಿಕೊಟ್ಟಿಲ್ವಾ, ರಾಮಾಚಾರಿ ಕಥೆಯನ್ನು ಮುಗಿಸಿಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಏನೋ ಮಾಡೋಣ ಅಂತ ಮಾನ್ಯತಾ ಹೇಳ್ತಾರೆ. ಅಷ್ಟರಲ್ಲಿ ಕಿಟ್ಟಿಯಾಗಿ ರಾಮಾಚಾರಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಒಂದು ಕ್ಷಣ ನೋಡುತ್ತೆ ನವದೀಪ, ಮಾನ್ಯತಾ, ರುಕ್ಕು ಎಲ್ಲ ಕೂಡ ಶಾಕ್ ಆಗ್ತಾರೆ. ಬಟ್ ರುಕ್ಕು ಹೋಗಿದ್ದೆ ಉಸ್ಕೊಂಡ್ಬಿಡ್ತಾಳೆ ನನ್ನ ಗಂಡ ನೋಡ್ಬಿಟ್ರೆ ಅಂತ. ನಂತರ ನೀನೇನು, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಮಾನ್ಯತಾ ಕೇಳಿದಕ್ಕೆ ನಿಮಗೆ thanks ಹೇಳೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಯಾಕೇನು ಅಂದಾಗ ನೀವು ರಾಮಾಚಾರಿ ಕಥೆಯನ್ನು ಮುಗಿಸಿದ್ರಿ ಅಲ್ವಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನೀವೇ ಸಾಯಿಸಿದ್ದು ಅಂತ, ಅದಕ್ಕೆ thanks ಹೇಳೋಕೆ ಬಂದೆ ಅಂತ ಹೇಳಿದಾಗ ನೀನು ಯಾಕೆ thanks ಹೇಳಬೇಕು ಅಂತ ಜಿಕೆ ಕೇಳ್ತಾರೆ. ಯಾಕಂದರೆ ರಾಮಾಚಾರಿಯನ್ನು ಮುಗಿಸ್ಬೇಕು ಅಂತ ನಾನೇ ತುಂಬ ಬಾರಿ ಅಂದ್ಕೊಂಡಿದ್ದೆ, ಆದರೆ ಅವನ ಅದೃಷ್ಟ ಚೆನ್ನಾಗಿತ್ತು, ಅವನ ಕಥೆಯನ್ನು ಮುಗಿಸೋಕ್ಕಾಗಲಿಲ್ಲ ಅಂತ ಹೇಳಿದಾಗ ಯಾಕೆ ನಿನಗೆ ಅಷ್ಟೊಂದು ದ್ವೇಷ ರಾಮಾಚಾರಿ ಮೇಲೆ ಅಂತ ಜಿಕೆ ಕೇಳಿದಾಗ, ಯಾಕೆ ಅಂದರೆ ನಾನು ಅವನು ಅವಳಿ ಚೋಳಿ ಇರಬಹುದು, ಆದರೆ ಅವನಿಗೆ ಸಿಗೋ ಬೆಲೆ ನನಗೆ ಸಿಗ್ತಿಲ್ಲ, ಮನೆಯಲ್ಲೆಲ್ಲ ಎಲ್ಲದಕ್ಕೂ ರಾಮಾಚಾರಿ ರಾಮಾಚಾರಿ ಅಂತಲೇ ಕರೀತಾರೆ, ಅಗ್ರಹಾರದಲ್ಲೂ ಕೂಡ ಅವನಿಗೆ ಬೆಲೆ, ಇದು ಯಾವ್ದನ ಕೂಡ ನನಗೆ ಸಹಿಸೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳಿದಾಗ ಆ ಕಡೆ ರುಕ್ಕುಗೆ ಫುಲ್ ಖುಷಿ ಆಗ್ತದೆ, ಕಿಟ್ಟಿ ಕೂಡ ಇಂಥ ಒಂದು ಭಾವನೆ ಇಟ್ಕೊಂಡಿದ್ನ ಅಂತ. ತದನಂತರ ನನ್ನ ಹೆಂಡತಿಗೂ ಕೂಡ ನನಗೆ ಇಂತಹ ಒಂದು ಸಿಟ್ಟಿದೆ ಅವನ ಬಗ್ಗೆ ಅನ್ನೋದು ಅವಳಿಗೂ ಕೂಡ ಗೊತ್ತಿರಲಿಲ್ಲ. ನಾನೇನು ಮುಂದೆ ನಿಮ್ಮ ಒಂದು ಗ್ರೂಪ್ ಅಂತದಾಗೆ ರುಕ್ಕು ಅಲ್ಲಿಗೆ ಬರ್ತಾಳೆ. ಕಿಟ್ಟಿ ನಾನು ಕೂಡ ಇವ್ರದೇ ಟೀಮ್, ನಾನೇ ನಿಜವಾಗ್ಲೂ ರಾಮಾಚಾರಿಗೆ ಮೊದಲು ಚುಚ್ಚಿದ್ದು ಅಂತ ಹೇಳಿದ ತಕ್ಷಣ ರಾಮಾಚಾರಿ ಶಾಕ್ ಆಗ್ತಿದ್ದಾನೆ. ಹಾಗಾದರೆ ಆ ಒಂದು ಶಾಕಲ್ಲಿ ನಿಜವಾಗ್ಲೂ ರುಕ್ಕು, ಮಾನ್ಯತಾ, ನವದೀಪ್ ಮೂವರಿಗೂ ಕೂಡ ಬೆಂಡೆತ್ತಿ ಬೆವರಿಸಿ ಚಳಿ ಬಿಡಿಸಿ ಪೊಲೀಸ್ ಅವ್ರನ್ನ ಕರೆಸಿ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇತ್ತ ಕಡೆ ಚಾರು ಮೊದಲಿನಾಗೆ ಮುತ್ತೈದೆ ಆಗಿ ರೆಡಿಯಾಗಿ, ನಾನು ಇನ್ನು ಮುಂದೆ ಇದೇ ರೀತಿ ಇರ್ತೇನೆ, ನನ್ನ ಗಂಡ ರಾಮಾಚಾರಿ ನನ್ನ ಮನಸ್ಸಲ್ಲಿ ಸತ್ತಿಲ್ಲ, ಅವ್ನು ಬದುಕಿದಾನೆ ಅಂದಮೇಲೆ ನಾನು ಯಾಕೆ ಆ ರೀತಿ ಇರಬೇಕು, ನಾನು ಇನ್ನು ಮುಂದೆ ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂದಾಗ ಮಾವಂಗೆ ತುಂಬ ಖುಷಿ ಆಗಿಬಿಡುತ್ತೆ. ಅತ್ತೆ ಅಜ್ಜಿ ಎಲ್ಲ ಖುಷಿ ಪಡ್ತಾರೆ, ಇದೇ ರೀತಿ ಇರು ಮಗಳೇ, ಖುಷಿಯಾಗಿರು, ಅದಕ್ಕಿಂತ ನಮಗೇನೇನೂ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಆ ಕಡೆ ಕಿಟ್ಟಿಯಾಗಿ ಎಂಟ್ರಿ ಕೊಟ್ಟಿರೋ ರಾಮಾಚಾರಿ ಅವ್ರಿಗೆಲ್ಲ ಹೇಗೆ ಚಳಿ ಹಣ್ಣು ತಿನ್ನಿಸ್ಬೋದು, ಏನು ಮಾಡ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡಿ.